ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ಎಲ್ಲರೂ ಹೇಗಿದ್ದೀರಿ? ಆರಾಮು ಅಂತ ತಿಳ್ಕೊತೀನಿ. ಸೊ ಇವತ್ತು ತುಂಬ ದಿನಗಳ ನಂತರ ಅಂದರೆ ಸ್ನೇಹಿತರೆ, ಒಂದು 2-2.5 ವರ್ಷಗಳ ಹಿಂದೆ ಮಾಡಿದ್ದು ನಾನು ವೀಡಿಯೋಗಳನ್ನ. ಮಧ್ಯ ಮಧ್ಯ ಸಣ್ಣ ಪುಟ್ಟ ಹಾಕ್ತಾಯಿದ್ದೆ. ಅದು ಬಿಟ್ಟರೆ ಮತ್ತೆ ಗಾಡಿ ಹೆಲ್ಮೆಟ್ ಗಿಲ್ಮೆಟ್ ಹಾಕ್ಕೊಂಡು ಗಾಡಿ ಮೇಲೆ ಅಂತ ವೀಡಿಯೋಗಳನ್ನ ಮಾಡಿರಲಿಲ್ಲ. ಏನಪ್ಪ ಕಾರಣ ಅಂತ ಅಂದರೆ, ನನಗೆ ಒಂದು ಯಾರು ಫೋನ್ ಮಾಡ್ತವ್ರೆ, ಒಂದು ನಿಮಿಷ.
5 minutes later.
Nalvadi Krishnaraja ಒಡೆಯರವರು. So ಅಂತಂತಾರೆ ಅಂದರೆ ನಮ್ಮ ಮಂಡ್ಯ ಭಾಗ, ಮೈಸೂರು ಭಾಗ, ಚಾಮರಾಜನಗರ ಈ ಕಡೆಗೆಲ್ಲ ಒಂಥರ ನೀರು ಕೊಟ್ಟು ದೇವ್ರಿವರು ಅಲ್ವಾ. ಕಿಂಗ್ ಆಫ್ ಮೈಸೂರು, ಸೂಪರ್ ಅಣ್ಣಂಗೆ. ನಮ್ಮ ಮೈಸೂರು ರಿಜಿಸ್ಟ್ರೇಷನ್ ಅನ್ನೋ ಗಾಡಿ, ಹಾಂ ಮೈಸೂರು ರಿಜಿಸ್ಟ್ರೇಷನ್ ಗಾಡಿ, KA 10 ನಗರ, ಮೈಸೂರು ಗ್ರಾಮ ವಿಭಾಗ ಘಟಕ 1. ಓಕೆ, ಸೂಪರ್ ಅಣ್ಣ. ಸೊ ಎಲ್ಲರಿಗೂ ಕೂಡ Nature Prathap SKYಗೆ ಸೊ ಸ್ವಾಗತ ಸುಸ್ವಾಗತ. ತುಂಬ ವರ್ಷಗಳ ನಂತರ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗು ಅಂದರೆ ಸಣ್ಣ ಪುಟ್ಟ ವೀಡಿಯೋ ಹಾಕಿದ್ದೆ, ಬಟ್ ಮೋಟೋ ಬ್ಲಾಗ್ ಅಂತ ಮಾಡಿರಲಿಲ್ಲ. ಅಂದರೆ ಗಾಡಿಯಲ್ಲಿ ಹೆಲ್ಮೆಟ್ ಗಿಲ್ಮೆಟ್ಗೆ ಹಾಕ್ಕೊಂಡು ಓಡಾಡಿರಲಿಲ್ಲ. ಅದು ಮೊದಲು ನಾನು ಒಂದು 2.5 ವರ್ಷದ ಹಿಂದೆ ಒಂದು ಓಸ್ಮೋ ಆ್ಯಕ್ಷನ್ 3 ಕ್ಯಾಮ್ರಾವನ್ನು ಲಾಂಚ್ ಮಾಡಿದರು ಕಾಂಬೋದಲ್ಲಿ. ನಾನು ಕಾಂಬೋದಲ್ಲಿ ಕಡಿಮೆ ಸಿಗುತ್ತೆ ಅಂತೇಳಿ ತೊಗೊಂಡು, ಸೊ ಅದಕ್ಕೆ ಮೈಕ್ ಅಡಾಪ್ಟ್ರ್ ಬಿಟ್ಟಿರಲಿಲ್ಲ DJI ಅವರು. ರೀಸೆಂಟ್ಲಿ ಇವಾಗ 1 ಮಂತ್ ಬ್ಯಾಕಲ್ಲಿ DJI ಅವರು ಮೈಕ್ ಮಿನಿನ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಏನಪ್ಪ ಅಂದರೆ, ಮೈಕ್ ಮಿನಿಗೆ ಬಂದು ನಾವು ಅದು ರಿಸೀವರ್ನ ಹಾಕ್ಕೊಬೇಕು. ಅಂದರೆ ಹಾಕ್ತಾ ಇದು ಹಾಕೋತೀನಿ ಅಂದರೆ, ನಾನು ಸ್ವಲ್ಪ ಒಂದು 5-6 ತಿಂಗಳ ಹಿಂದೆನೇ ನಾನು ಗೋಪ್ರೋವನ್ನು, 5-6 ತಿಂಗಳಿಲ್ಲ, ಒಂದು 2 months 3 months back ಗೋಪ್ರೋವನ್ನು purchase ಮಾಡಿದ್ದೆ. ಗೋಪ್ರೋ ಮತ್ತು ಅದಕ್ಕೆ ಉಲಾಂಜಿ ಕೇಸು, ಮೈಕ್ ಅಡಾಪ್ಟ್ರಿಗೆ ಒಂದು ಜಾಕ್ ಒಂದು ಬರುತ್ತೆ, ಮೈಕ್ ಅದೊಂದು 5,000. ಸೊ ಇವೆಲ್ಲ ರೆಡಿ ಮಾಡ್ಕೊಡೋತ್ತಿಗೆ ಇಷ್ಟು ದಿನ ಆಯಿತು. ಯಾಕೆಂದರೆ ನಾವು ಒಂದೇ ಸತಿ ಮಾಡೋಕ್ಕಾಗಲ್ಲ, ದುಡ್ಡಿಟ್ಟುಕೊಂಡು ಮಾಡೋಕ್ಕಾಗಿರಲಿಲ್ಲ. ಸೊ ಒಂದೊಂದೇ ಒಂದೊಂದೇ ಪರ್ಚೇಸ್ ಮಾಡಿ ಪ್ರತಿಯೊಂದೂ ಅಷ್ಟೇ, ನಾನು ಗಾಡಿಗೆ ಹಾಕ್ಸಿರೋ ಆಕ್ಸೆಸರೀಸು ಪ್ರತಿಯೊಂದೂ ಅಷ್ಟೇ, ಎಲ್ಲನೂ ಒಂದೇ ಸತಿ ನಾನು ಯಾವುದೂ ಪರ್ಚೇಸ್ ಮಾಡಿಲ್ಲ. Step by step 1 month ಒಂದು, 1 ಮಂತ್ ಒಂದು, ಸೇವಿಂಗ್ಸ್ ದುಡ್ಡಲ್ಲಿ ಏನು ಉಳ್ಕೊಳ್ಳುತ್ತೆ ಮನೆಗೆ ಅಲ್ಲಿ ಇಲ್ಲೆಲ್ಲ ಕೊಟ್ಟು ಅದರಲ್ಲಿ ತೊಗೊಂಡಿದ್ದು. DJIಗೆ ನಾನು ಹೊರಗಡೆ ಎಲ್ಲ ಹುಡುಕಿದ್ದೆ ಆ್ಯಕ್ಷನ್ 3ಗೆ ಮೈಕ್ನ. ಸೊ ಅವೆಲ್ಲ ಹಾಕ್ದೆ, SB ರೋಡಿಂದ ತಂದೆ, ಏನೇನೋ ಕೆಲಸ ಮಾಡಿದೆ, ಬಟ್ ಅದು ಯಾವುದಕ್ಕೂ ಕರೆಕ್ಟಾಗಿ ಬಂದಿಲ್ಲ. ನೀವು ಲಾಸ್ಟು ನಂದು ಫಸ್ಟ್ ವೀಡಿಯೋಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ವಾಯ್ಸ್ ಎಷ್ಟು ನಾಯ್ಸ್ ಬರ್ತಿತ್ತು ಅಂತ. ಅದಾದಮೇಲೆ ಒಂದು ರೇಂಜಿಗೆ ಬೆಟರ್ ಆಯಿತು. ಊಟಿಗೆ ಒಂದು ಹೋಗಿದ್ದೆ, ಅವಾಗ ಒಂದು ಸ್ವಲ್ಪ ಬೆಟರ್ ಆಯಿತು. ಆದ್ರೂ ನಾಯ್ಸಲ್ಲಿ ಒಂಥರ ಕಟ್ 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 ಅನ್ನೋ ಸೌಂಡ್ ಬರ್ತಾಯಿತ್ತು. ಸೊ ಆ ವಿಡಿಯೋನು ನಾನು ಎಡಿಟ್ ಮಾಡಿ ಬಿಡೋಕ್ಕಾಗಿಲ್ಲ.
ಕೆಲಸದ ಒತ್ತಡಗಳಿಂದ. ಹಾಗಾಗಿ ಇಂದಿನಿಂದ ನಾವು ವೀಡಿಯೋನ ಮಾಡೋಣ, ಕಂಟಿನ್ಯೂ ಆಗಿ ಬಿಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆಲ್ಲ ನಿಮ್ಮ ಸಪೋರ್ಟು, ಸಹಕಾರ ತುಂಬ ನಮಗೆ ಒಂದು ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ನೀವು ಮಾಡುವಂಥ ಸಬ್ಸ್ಕ್ರೈಬು, ಮಾಡುವಂಥ ಲೈಕು, ನೀವು ಏನು ನಮಗೆ ಕೊಡ್ತಿರಲ್ಲ ಸಪೋರ್ಟ್ ಅದು. ಸೊ ನೋಡೋಣ ಸ್ನೇಹಿತರೆ, ಇನ್ನು ಮುಂದಕ್ಕಂತೂ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತಾ ಇರ್ತೀನಿ. ನೀವು ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ಯಾವುದೇ ತರಹ ಸಪೋರ್ಟ್ ಇಲ್ದೇ, ಯಾವುದು ಏನು ಗೊತ್ತಿಲ್ಲದೇ ನಾವು ಮಾಡ್ತಾ ಇರುವಂಥದ್ದು. ಅದಕ್ಕೆ ನಾನು ಫಸ್ಟ್ ಟೈಮ್ ಯಾಮರಿದ್ದು ಕ್ಯಾಮ್ರಾ ತೊಗೋಬೇಕಾದ್ರೆ ಒಂದು ಕಾಂಬೋದಲ್ಲಿ ಸಿಕ್ತು ಬಿಡು, ನೋಡೋಣ ಎಲ್ಲರೂ ಹುಡ್ಕೋಣ ಅಂತೇಳಿ ತಗೊಳಕ್ಕೆ ಹೋಗಿ ಏನೋ ಒಂದನ್ನು ಉಳ್ಸೋಕೆ 1,000 ಉಳ್ಸೋಕೆ ಹೋಗಿ ಒಂದು 2 ವರ್ಷ ವೇಸ್ಟ್ ಮಾಡಿದೆ. ಈ ಥರ ಆಗ್ತಾ ಇರುತ್ತೆ ಸಪೋರ್ಟ್ ಇಲ್ಲದಾಗ. ಪ್ರತಿಯೊಂದೂ ನಾವು ಎಡಿಟಿಂಗು ಇದೆಲ್ಲನೂ ಕಲಿತು ಮಾಡುವಂಥದ್ರಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ ಆಗ್ತಾ ಇರುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ನಮ್ಮ ಕನ್ನಡಿಗರು ಯಾರನ್ನು ಇದುವರೆಗೂ ಕೈ ಬಿಟ್ಟಿಲ್ಲ, ಕೈ ಹಿಡ್ದಿದ್ದಾರೆ ಅನ್ನೋದೇ ನನ್ನ ನಂಬಿಕೆ. ನಮ್ಮನ್ನು ಕೂಡ ನಾನು ಮಾಡೋ ವೀಡಿಯೋಸು ಕೂಡ ಇಷ್ಟ ಆಗುತ್ತೆ, ಕೈ ಹಿಡಿತಾರೆ ಅನ್ನೋಂಥ ನಂಬಿದ್ದೀನಿ. ಸೊ ಸ್ನೇಹಿತರೆ ಬನ್ನಿ, ಇನ್ನೇ ಆಗ್ತಾಡ ಹೊರಡೋಣ. ಸೊ ಲಾಸ್ಟ್ ಟೈಮು ಸ್ನೇಹಿತರೆ, ಅಂದರೆ 15 ದಿನದ ಹಿಂದೆ ನಾನು ಹಿಂಗೆ ಟ್ರಯಲ್ ನೋಡ್ತಿದ್ದೆ. ಇದೇ ಜಾಗದಲ್ಲಿ ಇಲ್ಲೇ ಎಲ್ಲೋ ವೀಡಿಯೋ ಹಾಕಿರ್ತೀನಿ ನೋಡಿ. ಹಾಂ, ಇಲ್ಲೇ ಕರೆಕ್ಟ್. ಈ ಕಡೆಯಿಂದ ಈ ಲಾರಿ ಏನಿದೆ ಸ್ವಲ್ಪ ಹಿಂದೆ ಅಲ್ಲೊಂದು ಲಾರಿ ಟರ್ನ್ ಆಗ್ತಾ ಇರುತ್ತೆ, ಈ ಕಡೆ ಒಂದು ಜೀಪು ಇದು ಹೋಗ್ತಾ ಇರುತ್ತೆ, ಟಾಟಾ ಸುಮೋ. ಸೊ ವೀಡಿಯೋ ಹಾಕ್ತೀನಿ ನೋಡಿ ಸ್ನೇಹಿತರೆ. ಅವ್ನು ಏನು ಮಾಡ್ತಾನೆ ಅಂದರೆ, ಇದೇ ಥರ ಒಂದು ಗೂಡ್ಸ್ ಗಾಡಿ ಹೋಗ್ತಾ ಇರುತ್ತೆ ಮುಂದೆಗಡೆ, ಅವ್ನು ಲೆಫ್ಟು ಇಂಡಿಕೇಟ್ರನ್ನೂ ಹಾಕಲ್ಲ, ಮತ್ತು ಮಿರರು ನೋಡಲ್ಲ, ಸಡನ್ನಾಗಿ ಗಾಡಿ ಎಳೆದು ಬಿಡ್ತಾನೆ.
ತೀರ್ಕೊಂಡಿದ್ಯಾಕೆ ಅಂಥವ್ರನ್ನೆಲ್ಲ ನಾನು.
ಜಸ್ಟ್ ಮಿಸ್ಸು. ನಾನು ಅವತ್ತೇನಾದ್ರು ಬಿದ್ದಿದ್ದಿದ್ರೆ ನನ್ನ ಸೈಡ್ ಪ್ಯಾನಿಯರ್ಸು ಇವೆಲ್ಲ ಏಟಾಗ್ಬಿಡ್ತಿದ್ದು. ನೋಡಿ, ಇತ್ತೀಚಿನ ದಿನಗಳಲ್ಲಿ ಏನಕ್ಕೆ ಓವರ್ ಸ್ಪೀಡಾಗಿ ಮೊನ್ನೆ ಒಂದು ಅದೇ ಥರ ಆಗಿದೆ. ಟೋಲಲ್ಲಿ ಟೋಲ್ ಕಟ್ತಿದ್ದಂಥ ಗಾಡಿಗೆ ಹಿಂದೆಯಿಂದ ಬಂದಂಥ ಕ್ಯಾಟ್ರು, ರ್ಯಾಶ್ ಆಗಿ ಬಂದಂಥ ಕ್ಯಾಟ್ರು ಹೊಡೆದು ಪಾಪ ಆ ಬುಲೆರೋ ಗಾಡಿ ಎಷ್ಟು ದೂರ ಮುಂದೆ 50 ಮೀಟ್ರ್ ದೂರ ಹೋಗಿ ಬಿದ್ದಿದೆ ಗಾಡಿ, ಟೋಲಿಂದ ನಿಂತಿರೋ ಗಾಡಿ. ಸೊ ಹಿಂಗೆ ನಮ್ಮ ಪಾಡಿಗೆ ನಾವು ಕರೆಕ್ಟಾಗಿದ್ರು ಆಪೋಸಿಟ್ ಬರುವಂಥವ್ರು, ಸೈಡಿಂದ ಹಿಂದೆಯಿಂದ ಬರುವಂಥವ್ರು ಕರೆಕ್ಟಾಗಿ ಗಾಡಿನ ಏನಕ್ಕೆ ಇಷ್ಟೊಂದು ರ್ಯಾಶಾಗೆಲ್ಲ ಓಡಿಸ್ತಾವ್ರೆ ಅಂತ ಗೊತ್ತಿಲ್ಲ. ಆದಷ್ಟು ನಮ್ಮ ಜಾಗ್ರತೆಯಲ್ಲಿ ನಾವಿರಬೇಕು. ನೋಡಿ, ಪ್ರತಿಯೊಬ್ಬರು ಅಷ್ಟೇ, ನಾನು ಟೂ ವೀಲರಲ್ಲಿ ಕೇಳ್ಕೊಳ್ಳೋರು ಹೆಲ್ಮೆಟನ್ನು ಕಡ್ಡಾಯವಾಗಿ ಯೂಸ್ ಮಾಡಿ. ಯಾಕೆಂದರೆ ಯಾರು ಹೆಂಗೆ ಹೆಂಗೆ ಬಂದು ಹೊಡಿತಾರೋ, ಯಾವ್ಯಾವ ಥರ ಇರುತ್ತೋ ಗೊತ್ತಿಲ್ಲ. ನಿಮ್ಮನ್ನು ನಂಬ್ಕೊಂಡು ನಿಮ್ಮ ತಂದೆ ತಾಯಿ ಇರ್ತಾರೆ, ಮದುವೆ ಆಗಿದ್ದರೆ ಹೆಂಡ್ತಿ ಮಕ್ಕಳಿರ್ತಾರೆ. ಸೊ ಅವ್ರ ಜೀವನ ನಿಮಗೇನಾರು ಹೆಚ್ಚು ಕಮ್ಮಿ ಆದರೆ ಅವ್ರ ಜೀವನ ಮೂರಾ ಬಟ್ಟೆ ಆಗ್ಬಿಡುತ್ತೆ. ಪ್ರತಿಯೊಬ್ಬರು ನಮ್ಮ ಮಿಡಲ್ ಕ್ಲಾಸಲ್ಲಿ ಇರುವವರೆಲ್ಲ ಅಷ್ಟೇ, ಇವತ್ತು ದುಡಿದು ತಿನ್ನುವಂಥವ್ರೆ. ಸೊ ಯಾರು ದುಡ್ಡಿಟ್ಟು ನಾವೆಲ್ಲ ಇದು ಮಾಡೋಕ್ಕಾಗಲ್ಲ. ಯಾಕೆಂದರೆ ಏನಾದ್ರು ಒಂದು ಮದುವೆ ಮಾಡಬೇಕು, ಮತ್ತೊಂದು ಮಗದೊಂದು ಮಾಡಬೇಕು ಅಂತ ಅಂದ್ರೆ ನಾವು ಸಾಲ ಮಾಡೇ ಮಾಡಬೇಕು. ಅಷ್ಟೊಂದೆಲ್ಲ ದುಡ್ಡಿಡೋಕ್ಕಾಗಲ್ಲ. ನೋಡಿ, ನಾವು ಒಂದು ಆ್ಯಕ್ಷನ್ ಕ್ಯಾಮ್ರಾ ತೊಗೋಬೇಕು ಅಂತಂದ್ರೇ EMIಗೆ ಹಾಕೊಂಡು ತೊಗೊಂಡಿದ್ದೀವಿ, ಅದನ್ನು 6 ತಿಂಗಳು ಕಟ್ಟಿದ್ದೀವಿ.
ಹಾಗೆ ಪ್ರತಿಯೊಂದೂ ನಾವು ಯಾವುದು ಹಿಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಲಕ್ಷಾಂತರ ರೂಪಾಯಿ ಖರ್ಚಾಗುವ ಟೈಮಲ್ಲಿ ನಾವು ಅಷ್ಟೇ ಕೇರ್ಫುಲ್ಲಾಗಿರಬೇಕು. ಯಾರೋ ಮಾಡಿರೋ ಮಿಸ್ಟೇಕಿಗೆ ನಮ್ಮ ಪ್ರಾಣವನ್ನು ನಾವು ಕಳ್ಕೊಳಕ್ಕೆ ತಯಾರಾಗಿರಬಾರ್ದು. ಹಿಂಗೆ ಜೀವನ ಯಾವಾಗ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಆದಷ್ಟು ಕೇರ್ಫುಲ್ಲಾಗಿ ಓಡಾಡಿ. ಅತಿ ಹೆಚ್ಚು ನಾನು ಕಂಡಂತೆ ಈ 2025 ಏನಿದೆ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಹಾಂ, ಇವತ್ತು ನಿನ್ನೆ ನಮ್ಮ ಮಳವಳ್ಳಿಲಿ ಹಬ್ಬ ಇದೆ, ಹಬ್ಬ ಆಗಿದೆ, ಆಗೋಗಿದೆ ಆಲ್ರೆಡಿ. ನಾನು ನಿನ್ನೆ ಹೋಗ್ಬೋದಿತ್ತು, ಹೋಗಿದ್ರೆ ವಿಡಿಯೋ ಗಿಡ ಮಾಡ್ಬೋದಿತ್ತು. ಸಿಡಿ ಹಬ್ಬ ಅಂತ ಮಾಡ್ತಾರೆ ನಮ್ಮ ಮಳವಳ್ಳಿ ಭಾಗದಲ್ಲಿ. ಇದು ಶನಿವಾರ ಶುಕ್ರವಾರ ಸ್ಟಾರ್ಟ್ ಆಗಿ ಶನಿವಾರ ಎಂಡ್ ಆಗುತ್ತೆ. ಸೊ ಅದ್ಭುತವಾಗಿ ಆಡ್ತಾರೆ, ಕೊಂಡ ಮತ್ತು ಸಿಡಿ ಆಡಿಸ್ತಾರೆ. ಸೊ ಇದು ಚೆನ್ನಾಗಿದೆ ಹಬ್ಬ. ಈಗ ಹೋಗ್ತಾ ಹೋಗ್ತಾ ನಾವು ಮಳವಳ್ಳಿಗೆ ಒಂದು ವಿಸಿಟ್ ಹಾಕ್ಬಿಟ್ಟು ಹಂಗೆ ಹೋಗೋಣ. ನಿನ್ನೆ ಹೋಗಿದ್ದಿದ್ರಂತೂ ಸಖತ್ತಾಗಿರೋದು. ಲೈಟಿಂಗ್ಸ್ ಗೀಟಿಂಗ್ಸು ತುಂಬ ವರ್ಷಗಳೇ ಆಗೋಯ್ತು. ನಾನು ಬೆಂಗಳೂರಿಗೆ ಬಂದಮೇಲೆ ಕರೆಕ್ಟಾಗಿ ಊರಿಗೆ ಯಾವ ಹಬ್ಬಕ್ಕೂ ಹೋಗೋಕ್ಕಾಗ್ತಾಯಿಲ್ಲ. ಏಕೆಂದರೆ ಕೆಲಸ ರಜಾ ಇರಲ್ಲ. ನಾವು ಆ ಮಂತಲ್ಲಿ ಏನಾರು ಕೆಲಸ ಗಿಲ್ಸ ಇತ್ತು ಅಂದರೆ ರಜೆಗಳು ಹಾಕೊಂಡ್ಬಿಟ್ಟಿರ್ತೀವಿ ಹಿಂದಿನ ಮಂತಲ್ಲಿ ಯಾವಾಗ, ಬಟ್ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಸೊ ಜಾಸ್ತಿ ರಜಾ ಕೇಳಿದ್ರೆ ಓನರು ಗರ್ಮ ಆಯ್ತಾರೆ. ಹಂಗಾಗಿ ಹೋಗೋಕ್ಕಾಗಿಲ್ಲ. ಇವಾಗ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ ನಮ್ಮ ಮಳವಳ್ಳಿಲಿ ಈಗಲೂ ಲೈಟಿಂಗ್ಸ್ ಇರುತ್ತೆ, ಲೈಟಿಂಗ್ಸ್ ತೆಗ್ದಿರಲ್ಲ. ನಿನ್ನೆ ಹೋಗಿದ್ದಿದ್ರೆ ಇವತ್ತಿನ ಬೆಳಗ್ಗೆ ಎಲ್ಲ ಡ್ರೋನ್ ಗೀನೆಲ್ಲ ಫ್ಲೈ ಮಾಡ್ಬೋದಿತ್ತು, ಸಖತ್ತಾಗಿರೋದು. ಸ್ನೇಹಿತರೆ, ನಮ್ಮ ಗಾಡಿಗೆ ಈಗ ನೆಕ್ಸ್ಟು ಪ್ರೊಸೀಜರ್ ಬಂದು ಮೈಕು ಗೀಕು ಎಲ್ಲ ರೆಡಿ ಆಯಿತು, ಕ್ಯಾಮ್ರಾ ರೆಡಿ ಆಯಿತು. ಸೊ ಇನ್ನೇನು ವೀಡಿಯೋ ಮಾಡಬೇಕು ಅಂದರೆ ನೆಕ್ಸ್ಟ್ ನಮ್ಮ ಗಾಡಿಗೆ ಸ್ಟಿಕ್ಕರಿಂಗ್ ಒಂದು ಬಾಕಿ ಐತೆ. ಸ್ಟಿಕ್ಕರಿಂಗ್, ನಮ್ಮ ಚಾನಲ್ ನೇಮು, ಸೈಡ್ ಪ್ಯಾನಿಯರ್ಸು ಇವೆಲ್ಲ ಒಂದು ಒಳ್ಳೆ ಸ್ಟಿಕ್ಕರಿಂಗ್ ಮಾಡಿಸ್ಬೇಕು ನಮ್ಮ ಗಾಡಿಗೆ ಈಗ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ, ಈ ಮಂತಲ್ಲಿ ಸ್ಟಿಕ್ಕರಿಂಗ್ ಎಲ್ಲ ಮುಗಿಸಿ ಗಾಡಿ ಗಿಡಿ ಎಲ್ಲ ತೊಳೆದು ಪೂಜೆ ಮಾಡಿ ಮನೆ ದೇವರಿಗೆ ಅಲ್ಲಿಂದ ಬೆಟ್ಟಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ಯಾವ್ದಾದ್ರು ಒಳ್ಳೆ ಸ್ಟಿಕ್ಕರ್ ಅಂಗಡಿ ಇದ್ದರೆ ಕಮೆಂಟ್ ಮಾಡಿ. ಮೈಸೂರು ಮತ್ತು ಬೆಂಗಳೂರಲ್ಲಿ ಹೋಗೋಣ, ನಾನು ಹುಡುಕ್ತಾ ಇದ್ದೀನಿ. ಸಖತ್ತಾಗಿರ್ಬೇಕು ಸ್ಟಿಕ್ಕರಿಂಗ್ ಮಾಡ್ತಾರೆ ಗಾಡಿಗೆ, ಏನಂತೀರಾ?